ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಮನೆಯಲ್ಲಿ ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ. ಒಬ್ರು ತಪ್ಪ ಒಬ್ರಿಗೆ ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇದೆ. ಮೊದಲು ಚಿಕ್ಕ ಮಕ್ಳಿಗೆ ಬಂತು, ಆಮೇಲೆ ದೊಡ್ಡೋರಿಗಾಯ್ತು, ತಾಯಿಗೆ ಬಂದರೆ ಮಕ್ಕಳಿಗೆ, ಮಕ್ಕಳಿಗೆ ಬಂದರೆ ಆಮೇಲೆ ಗಂಡನಿಗೆ, ಈ ರೀತಿಯಾಗಿ ಒಬ್ರು ತಪ್ಪ ಒಬ್ರು ಮಲ್ಕೊಳ್ಳುವಂಥದ್ದು, ಅನಾರೋಗ್ಯ ಸಮಸ್ಯೆಗೆ ಒಳಗಾಗುವಂಥದ್ದು, ಈ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇದೆ. ಆ ಸಮಸ್ಯೆಗಳಿಗೆ ಕಾರಣ ಏನು? ಏನೂ ಇಲ್ಲ, ಆರಾಮಾಗಿದ್ರು, ಯಾವುದೇ ವೈರಲ್ ಫೀವರ್ ಏನೋ ಒಂದು ಸಣ್ಣ ಪುಟ್ಟದಾದರೆ ಓಕೆ. ಅನಾರೋಗ್ಯ ಸಮಸ್ಯೆಗಳಿಗೆ ಪದೇ ಪದೇ ಒಳಗಾಗ್ತಾ ಇದ್ದಾರೆ ಆ ಮನೆಯವರು ಅನ್ನುವಂಥದ್ದಾದರೆ ಅದಕ್ಕೆ ನಿಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳಿಗೆ ಇದು ಕಾರಣವಾಗಿರ್ತದೆ. ವಾಸ್ತು ಅಥವಾ ಯಾರಾದರೂ ಬಾಡಿಗೆ ಮನೇಲಿದ್ದರೆ ವಾಸ್ತು ಅನ್ನುವಂಥದ್ದು ಸರಿ ಇಲ್ಲ ಅಂದರೆ, ಅಥವಾ ನಿಮ್ಮ ಮನೆಯಲ್ಲಿ ಕೆಲವೊಂದು ರೀತಿಯಾದಂತಹ ಏನಾದರೂ ದೃಷ್ಟಿ ದೋಷಗಳಿದ್ದು ಆ ದೋಷಗಳಿಂದ, ಅಥವಾ ನಿಮ್ಮ ಜಾತಕದಲ್ಲಿ ಯಾವುದಾದ್ರೂ ಗ್ರಹಗಳ ಒಂದು ಸ್ಥಾನ ಅನ್ನುವಂಥದ್ದು ಸರಿಯಾದ ಜಾಗದಲ್ಲಿ ಇಲ್ದಲೇ ಇರುವಂತಹದ್ದು, ಈ ರೀತಿಯಾಗಿ ನಾನಾ ವಿಧದಂತಹ ಕಾರಣಗಳಾಗಿರ್ತದೆ ಈ ಒಂದು ಅನಾರೋಗ್ಯ ಸಮಸ್ಯೆಗೆ ಕಾರಣ ಅನ್ನುವಂಥದ್ದು. ಈ ರೀತಿಯಾಗಿ ಪದೇ ಪದೇ ಆಗ್ತಾ ಇದೆ ಅನಾರೋಗ್ಯ ಸಮಸ್ಯೆಗಳು ಅನ್ನುವಂಥದ್ದಿದ್ರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಹೀಗೇಗೂ ಕೂಡ ಸಮ ಇನ್ನೇನು ಕಾರ್ತಿಕ ಮಾಸ ಅನ್ನುವಂಥದ್ದು ನಡೀತಾ ಇದೆ. ಕಾರ್ತಿಕ ಮಾಸದಲ್ಲಿ ನಾಲ್ಕು ಸೋಮವಾರಗಳು ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಮನೆಯಲ್ಲಿರುವಂತಹವರ ಆರೋಗ್ಯ ಅನ್ನುವಂಥದ್ದು ಸುಧಾರಣೆ ಆಗ್ತದೆ. ಏನ್ ಮಾಡ್ಕೊಳ್ಬೇಕಪ್ಪ ಅನ್ನುವಂಥವ್ರು, ಯಾರಿಗೆ ತುಂಬ ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ಅಂತಹವರ ಹೆಸರಿನಲ್ಲಿ ಈ ಒಂದು ಶಿವಾಲಯದಲ್ಲಿ, ಅಂದ್ರೆ ಶಿವನ ಒಂದು ದೇವಾಲಯ, ಪುರಾತನವಾಗಿರುವಂತಹ ಶಿವನ ಒಂದು ದೇವಾಲಯದಲ್ಲಿ ನೀವು ಪ್ರತಿ ಸೋಮವಾರ ಶಿವನಿಗೆ ಹಾಲಭಿಷೇಕವನ್ನ ಅವರ ಹೆಸರಿನಲ್ಲಿ ಅರ್ಚನೆಯನ್ನ ಮಾಡಿಸ್ಬೇಕಾಗ್ತದೆ. ಅವರ ಹೆಸರಿನಲ್ಲಿ ಹಾಲು ತಗೊಂಡೋಗಿ ಕೊಟ್ರೆ ಅಲ್ಲಿ ಹಾಲನ್ನ ಶಿವಲಿಂಗಕ್ಕೆ ಏರಿತಾರೆ. ಹಾಗೇನೆ ಅವರ ಹೆಸರಿನಲ್ಲಿ ಒಂದು ಆ ಏನು ಬಿಲ್ವಾರ್ಚನೆಯನ್ನ ಮಾಡಿಸೋದ್ರಿಂದಾಗಿ ನಿಮಗಿರುವಂತಹ ಅನಾರೋಗ್ಯ ಸಮಸ್ಯೆಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಯಾರಿಗೆ ಈ ರೀತಿ ಪದೇ ಪದೇ ಮನೇಲಿ ಆಗ್ತಾ ಇರುತ್ತೆ ಅವರ ಹೆಸರಿನಲ್ಲಿ ಮಾಡಿಸಿ, ಅಥವಾ ಎಲ್ಲರಿಗೂ ಆಗ್ತಾ ಇದೆ ಅಂದ್ರೆ ಇಡೀ ಕುಟುಂಬದವರ ಹೆಸರನ್ನ ಹೇಳಿ ಸಂಕಲ್ಪವನ್ನ ಮಾಡಿಸಿ ಹಾಲಿನ ಅಭಿಷೇಕವನ್ನ ಮಾಡಿಸಿ ಶಿವನಿಗೆ ಮಾಡೋದ್ರಿಂದಾಗಿ ಈ ಕಾರ್ತಿಕ ಸೋಮವಾರ ಬಹಳ ಶ್ರೇಷ್ಠವಾಗಿರುವಂಥ ಕಾರ್ತಿಕ ಸೋಮವಾರಗಳಲ್ಲಿ ನಿಮಗೆ ಎಂತಹದ್ದೇ ದೋಷಗಳಿದ್ರೂ ಕೂಡ ಶಿವಲಿಂಗಕ್ಕೆ ನೀವು ಅಭಿಷೇಕವನ್ನ ಮಾಡಿಸೋದ್ರಿಂದಾಗಿ ನಿಮಗಿರುವಂತಹ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರವಾಗ್ತದೆ. ಖಂಡಿತವಾಗಿ ಈ ಒಂದು ಪರಿಹಾರ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಇನ್ನೂ ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅನ್ನೋದಾದ್ರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.